ಆಗೈತಿ ನನ್ನ ಮೊಬೈಲು. ಹಾಯ್ ಬಂಗಾರಿ, ಹಾಯ್ ಬಂಗಾರಿ, ಎಷ್ಟು ಕ್ಯೂಟ್ ಬಂಗಾರಿ ಅದಾವ ನೋಡ್ರಿ.
ಮಮ್ಮಿ.
ಹೆಂಗೈತಿ ಇವತ್ತಿನ ಜೀವನ ಅವಿ? ಫಸ್ಟ್ ಟೈಮ್
ಹುಚ್ಚ ಹಿಡ್ದು ಹೊಂಟೈತೆ.
ಭಾಗ ಎರಡು ಭಾಗ ಆಗೈತೆ, ಒಂದು ಫೋನ್ ಎರಡು ಭಾಗ ಆಗೈತೆ.
ಬಂದವ ಅಂತೇಳಿ ನಾಷ್ಟ ಮಾಡ್ರಿ.
ಬಂದ್ ನಮ್ಮ ತನು ಈಗ ನೋಡ್ರಿ, ನಮ್ಮ ಸನ್ಮಾನ ಕರ್ಕೊಂಬರಕ್ ಹೊಂಟಿವಿ ನಮ್ಮ ಅನ್ಮಿತ್ಗೆ. ನಿಮ್ಮ ಅಣ್ಣ ಬಂದು ಸರ್ಪ್ರೈಸ್ ಅನಿಸ್ಲಿಲ್ಲ ನಿಂಗೆ?
ಇದು ಹೆಂಗಾಗೋಯ್ತಲ್ಲ ಇದು ಗುಂಡಿ.
ಮ್ಯಾಮ್ ಬೈತಾರ, ಸ್ಕೂಲೇ ಬೈತಾರ ಅಂತಾನ. ಕರೆಕ್ಟ್ ಐತಲ್ಲ ಹಿಂಗೆ?
ಮತ್ತೆ ಮೊನ್ನೆ ಹಂಗಾಯ್ತಲ್ಲ ನಾವು.
ನೀವು
ಸ್ವಲ್ಪ ಸ್ವಲ್ಪ ಬುದ್ಧಿ ಬುದ್ಧಿ ಹೇಳ್ಬೇಕಂತೇಳಿ. ಬಾ ಬಾ ಬರ್ರಿ ಬಾ. ಹಾಂ, ಎಷ್ಟು ಕೇಳಿದ್ ನಾನು ನಿಮ್ಗೆ ಹೇಳಂತೇಳಿ? ಹಾಂ,
6 ಗಂಟೆ.
6 ಗಂಟೆ ಕೇಳಿದ್ನಿಲ್ಲ. ಹ್ಞೂ, ಮತ್ತು 6:30ಗೆ ಎದ್ದು ವಾಪಸ್ ಮಲ್ಕೊಂಡು ಎಷ್ಟು ಕೇಳಿದ್ದಿ? 7:30ಗೆ ಎದ್ದಾನ್ರಿ, ಮತ್ತೊಂದು ತಾಸು ಮಕ್ಕೊಂಡವನು. ಹಾಂ, ಇನ್ನು ಹೇಳಕ್ಕೆ ತಯಾರಿಲ್ಲ. ನಾ ಎಬ್ಸಿದ್ ಬಂದ ಎದ್ದಾನ. ಹಾಂ, ನಿದ್ದೆ ಹೊಡೆಯದ ಹೊಡೆಯದ ಮಗನ.
ತಂದೆ.
ಹಾಂ, ತಣ್ಣೆ ಐತೆ ಅಂತ ಮಕ್ಕೊಬಿಡ್ತೀನ? ಯಾವ ಕೆಲಸ ಮಾಡಲ್ಲ ನಂಗಾದ್ರೆ? ಹಾಂ ಹಾಂ, ಹೋಗಲಿ. ಕರು ಬಂದೈತೆ ನಾವು ನೋಡಲ್ಲಿ, ಪುಟಾಣಿ ಕರು ಬಂದೈತಿ ನೋಡೋದು. ಚಪಾತಿ ತಿಂತು ತನು, ಜೋಳ ಹಾಕಿದ, ಜೋಳ ತಿಂದೈತಿ. ಮುದ್ದು ಮುದ್ದು ಕರು ಅದು. ಸೂರ್ಯ ನೋಡ್ರಿ. ಹಾಯ್ ಬಂಗಾರಿ, ಹಾಯ್ ಬಂಗಾರಿ, ಎಷ್ಟು ಕ್ಯೂಟ್ ಬಂಗಾರಿ ಅದಾವ ನೋಡ್ರಿ.
ಮಮ್ಮಿ.
ಕೊಟ್ಟು ಕ್ಯೂಟ್ ಅದಾವ ನೋಡ್ರಿ.
ಮಮ್ಮಿ, ನಾನು ಈಗ
ಓಪ. ಹ್ಞೂ
ಚೂವ ದುಡಿತೀನ ತನ್ನಿಲ್ಲ ಇಲ್ಲಿ ಬಡ್ಡಿ ಬಿಡ್ತ.
ಹ್ಞೂ ಹ್ಞೂ ಬಡಿತಾ. ಹ್ಞೂ, ಎಷ್ಟು ಮುದ್ದು ಬಂಗಾರಿ ಐತೆ ನೋಡ ಬಂಗಾರಿ ಅದು. ತನು ನೀನು ಹಂಗೆ ಐತೆ ನೋಡೆ ಅದು. ಕೊಡು ತನು, ಕೊಡು ತನು ಅಂತೈತೆ ನೋಡಿ ನನಗೆ ಅದು. ನಂಗೆ ಕೊಡು ತನು ಇನ್ನೂ ಸ್ವಲ್ಪ ಏನಾರು ಅಂತೈತೆ ಅದು.
ಮಮ್ಮಿ, ಜೋಳ ತಂದಿಲ್ಲ ಚೂರು.
ಬೇಡ, ಹಾಕಿಲ್ಲ, ತಿಂದೈತಿ ಆ ಬಂಗಾರಿ. ಹ್ಞೂ, ಕೋಡು ಪುಟ್ಟ ಪುಟ್ಟ ಕೋಡು, ಪುಟ್ಟ ಪುಟ್ಟ ಕೋಡು ಅದಾವು ಈಗ.
ಮಮ್ಮಿ, ಹಾಲು ಹಿಂಸದ ಬೆಲೆ.
ಓಪ. ಹ್ಞೂ, ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೇವಿ. ಬರ್ರಿ, ಇವತ್ತಿನ ವ್ಲಾಗ್ ಈಗ ಶುರು ಮಾಡ್ಕೊಂಡಿನಿ. ಇವತ್ತಿನ ವ್ಲಾಗ್ ಒಳಗೆ ಏನೆಲ್ಲ ಐತಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡ್ತಾರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ನಾಷ್ಟಾಕ ಅಕ್ಕಿ ದೋಸೆ ಮಾಡತ್ತೀನಿ ರೀ. ಇದು ಫಸ್ಟ್ನೇದು ಈಗ ಚಾಲು. ಕೊಬ್ಬರಿ ಚಟ್ನಿ ಮಾಡಿಟ್ಟೀನಿ.
ಆಮೇಲೆ ಬೇಳೆ ಸಾಂಬಾರು ಐತಿ.
ಮಮ್ಮಿ ಇದು ಸೀದಾ.
ಹಾಕು. ಅಲ್ಲ, ಅದು ಉಲ್ಟಾ ಅದು ಮುಂದೆ ಮಾಡು. ಹಾಂ, ಅದು ಕರೆಕ್ಟ್. ಇವತ್ತಿನ ವ್ಲಾಗ್ ಏನೆಲ್ಲ ಐತಿ ಎಲ್ಲನೂ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಫಸ್ಟ್ನೇದಲ್ರಿ, ಹಿಂಗಾಗಿ ಪುಟಾಣಿ ಹಾಕ್ಕೊಂಡಿನಿ. ಇವು ನಾಷ್ಟಾಕ್ಕೂ ಆಯಿತು, ಡಬ್ಬಿಗೆ ಆಯಿತು ಅಂತ ಇದನ್ನ ಮಾಡಕತ್ತೀನಿ ಇವತ್ತು. ಈಗ ದೋಸೆ ನೋಡ್ರಿ ಏನು ಪರ್ಫೆಕ್ಟಾಗಿ ಬಂದಾವ ಅಂತೇಳಿ. ಬೇಗ ಬೇಗ ಬರ್ರಿ, ನಾಷ್ಟ ಮಾಡ್ರಿ. ನೋಡ್ರಿ ಚಟ್ನಿ ದೋಸೆ. ಈಗ ಸ್ನೇಹಿತರೆ, ನಮ್ಮ ತನುಗ ಡಬ್ಬಿಗೆ ಪುಟ್ ಪುಟಾಣಿ ದೋಸೆ ಹಾಕಿ ಮಮ್ಮಿ ಅಂತಂದನ್ರಿ. ಖಾಲಿ ದೋಸೆ ಥರ. ಇಷ್ಟು ಇಷ್ಟಿಷ್ಟು ಹಾಕ್ಲಾ?
ಬೇಡ, ದೊಡ್ಡದು.
ದೊಡ್ಡದಾಗ್ಲಿ ಅದೊಂದು ಇರ್ತಾರೆ. ಹಾಗಾದ್ರೆ ಭಾರಿ ಆಗತ್ತಾ ಪುಟ್ ಪುಟ್ ದೋಸೆ. ಹ್ಞೂ ಸರಿ.
ತಾಲಿ ಪಡ್ ಅಲ್ಲ, ತಾಲಿ ದೋಸೆನ.
ಇಲ್ಲಿ ನೋಡ್ರಿ, ನಾನು ಇದನ್ನೆಲ್ಲ ಮಾಡಾಕತ್ತೀನಿ. ತಾವಂದ ಎಷ್ಟು ಚಂದ ಬಟ್ಟೆ ಹುಡ್ಕೊಂಡು ತಾನೇ ರೆಡಿ ಆಗೈತ್ರಿ ಕೂಸ್. ಹೌದು ಬಿಡು, ಜೀನ್ಸ್ ಹಾಕ್ಕೊಂಡು ಬನಿಯನ್ ಹಾಕೋಲಿಲ್ಲನಾ?
ಮಮ್ಮಿ, ಬನ್ಯಾನ ಹತ್ತೋಲಿಲ್ಲ.
ಸರಿ, ಸ್ವೆಟ್ರ್ ಹಾಕೋತಿ ಮೇಲೆ ಸ್ವೆಟ್ರ್ ಹಾಕೋತೀನ? ಥಂಡೈತಲ್ಲ, ಹಾಕೋಬೇಕು. ಅಲ್ಲೇ ಕಾಡಲ್ರಿ, ತನ್ನ ಬಟ್ಟೆ ತಾ ಹುಡ್ಕೊಂಡು ಬಡ ಬಡ ರೆಡಿ ಹಾಕಣ. ಸ್ಕೂಲಿಂದ ಬಂದು ಕೂಡ ತಾನೇ ಯೂನಿಫಾರ್ಮ್ ಚೇಂಜ್ ಮಾಡ್ಕೊಂಡು ಕಲರ್ ಡ್ರೆಸ್ ಹಾಕೊಂಡು ಬರ್ತಾನೆ. ಕಲರ್ ಡ್ರೆಸ್ ಹಾಕೊಂಡು ಇನ್ನು ಹೋಮ್ವರ್ಕ್ ಮಾಡ್ಕೊತ ಮಕ್ಕೊಂಡ್ಬಿಡ್ತಾನೆ ಸ್ಕೂಲಿಂದ ಬಂದು. ಅದೇ ಕೆಲಸ. ನಾನು ತಿನ್ನೋಕಷ್ಟ ಹಾಕ್ಕೊಟ್ಟು ಅದು ಇದಕ್ಕೆ ಹೋಗಿದ್ದೆ, ಜಳಕ ಮಾಡ್ಕೊಂಬಂದೆ. ಈಗ ಇವ್ನಿಗೆ ಹೋಗುವಾಗ ಮಾಡಿದ್ರೆ ಆಯ್ತು ಅಂತ ಬಿಟ್ಟಿದ್ದೆ.
ಮಮ್ಮಿ, ಟಿಫನ್ ತಾತ.
ಹಾಂ, ನಾ ಕಟ್ಟಕತ್ತೀನಿ. ಕೆಂಪಿ.
ಮಮ್ಮಿ,
ಹಾಂ, ಮಾಡ್ತೀನಿ.
ಏನೇ?
ಒಂದು ತಗೊಂಡಿಲ್ಲ.
ಮನು ಮನು, ಸೆಟ್ ದೋಸೆ ತಿಂತಿ ಮಗನೇ?
ಬೇಡ, what full.
ಹಾಗೆ ಸ್ನೇಹಿತರೆ, ಇವತ್ತು ಮನ್ವಿತ್ ಸ್ಕೂಲ್ಗೆ ಹೋಗಲ್ಲ ಮಮ್ಮಿ ನಾನು ಅಂತಂದರೆ, ಹಾಗಾಗಿ ಇವತ್ತು ಅವ್ನಿಗೆ ಆರಾಮಿಲ್ಲ ನನಗೆ ಅಂತೇಳಿ ಕಾರಣ ಎಲ್ಲ ಕೊಟ್ಟ. ಅದ್ರಾಗ ಮೇನಾಗಿ ಆರಾಮ ಅದನ್ರವ ಅವ್ನಿಗೆ ಕಾರಣ ಏನಂದ್ರೆ ಇವತ್ತು ಸ್ಕೂಲ್ ಬಿಡೋಕೆ ಅವ್ರ ಸ್ಕೂಲ್ನಾಗ yellow colour day ಮಾಡ್ಯಾರ, ಯೆಲ್ಲೋ ಕಲರ್ ಡ್ರೆಸ್ ಹಾಕೊಂಬರ್ರಿ ಅಂತ ಹೇಳ್ಯಾರ. ಹಾಗಾಗಿ ನನ್ನ ಕಡೆ ಯೆಲ್ಲೋ ಕಲರ್ ಡ್ರೆಸ್ ಇಲ್ಲಲ್ಲ, ನಾನು ಹೋಗಲ್ಲ ಅಂತ ನಿಂತಾನ. ಅದಕ್ಕೆ ಬೇರೆ ಕಲರ್ ಡ್ರೆಸ್ ಹಾಕೊಂಡು ಹೋಗಪ್ಪ ಅಂದ್ರೆ ಹಾಕೊಂಡು ಹೋಗಲಿಲ್ಲ. ಒಟ್ಟಿನಲ್ಲಿ ಒಂಥರ ಕಿರಿಕಿರಿ ಮಾಡಾತಿದ್ನ. ಸರಿ ಆಯ್ತು ಬಿಡು ಅಂತೇಳಿ ಸುಮ್ಮನೆ ಆದರೆ ನಾನು ಕಳಿಸ್ಲಿಲ್ಲ, ಒತ್ತಾಯ ಮಾಡಿ. ಅವ್ನು ಕಡಿಮೆ ಸ್ಕೂಲ್ಗೆ, ನಾನು ಸ್ಕೂಲ್ ಬಿಡ್ತೀನಿ ಸ್ಕೂಲ್ಗೆ ಹೋಗಲ್ಲ ಅನ್ನೋದು ಯಾವಾಗಾರ ಒಂದು ಸರಿ ಈ ಥರ ಹೇಳ್ತಾನೆ. ಹಾಗಾಗಿ ಆಯ್ತು ಬಿಡು ಇವತ್ತೊಂದು ದಿನ ಏನು ಮತ್ತೆ ಯಾಕೆ ಕಿರಿಕಿರಿ ಮಾಡಿ ಜಗಳ ಬೈದು ಜಗಳ ಮಾಡಿ ಕಳಿಸ್ಬೇಕು ಅಂತೇಳಿ ಆಯ್ತು ಬಿಡು ಹೋಗಬೇಡ ಅಂತ ಬಿಡಿಸಿದೆ. ಅವನೇನು ಮಾಡ್ದ, ಮನೆಗೆ ಇರೋಕೆ ಭಾಳ ಬೇಸರ ಮಾಡ್ಕೊಂಡ್ರಿ. ತನ್ನ ಸ್ಕೂಲ್ಗೆ ಹೋದ, ಭಾಳ ಬೋರ್ ಆಗತೈತೆ ಮಮ್ಮಿ ನನಗೆ ಅಂತ ಅನ್ನಕತ್ತಿದ್ದ. ಮನೆ ಟಿವಿನೂ ಇಲ್ಲಲ್ರಿ, ಕೊಟ್ಟರೆ ಮೊಬೈಲ್ ಕೊಡಬೇಕು, ಮೊಬೈಲ್ ನಾನು ಕೊಡೋದಿಲ್ಲ. ಹಾಗಾಗಿ ನನ್ಗೆ ಅಂಗಡಿ ಕಡೆ ಹೋಗ್ತೀನಿ, ಅಂಗಡಿ ಕಡೆ ಬಿಡುವ, ನನ್ನ ಪಪ್ಪನ ಕಡೆ ಇರ್ತೀನಿ ನಾನು ಅಂತಂದ. ಅಲ್ಲಿಂದ ನಾನು ಹಂಗೆ ವಿಡಿಯೋ ಅಪ್ಲೋಡ್ ಮಾಡ್ಕೊಂಡು ಬಂದ್ರೆ ಆಯ್ತು ಅಂತೇಳಿ ಕರ್ಕೊಂಡು ಬಂದೆ ಅಂಗಡಿ ಕಡೆ. ನನ್ನ ವಿಡಿಯೋ ಅಪ್ಲೋಡ್ ಆಯಿತು. ಇಲ್ಲಿ ಮನುನ ಅಂಗಡಿಯಾಗ ಬಿಟ್ಟು ನಾನು ವಾಪಸ್ ಬಂದೆ, ಯಾಕಂದ್ರೆ ನನ್ನ ಮನೆಯೊಳಗೆ ಕೆಲಸ ಎಲ್ಲ ಇತ್ತು. ಅವ್ನಿಗೆ ಅಲ್ಲಿಗೆ ಬಿಟ್ಟು ನಾನು ವಾಪಸ್ ಮನೆಗೆ ಬಂದು ಮನೆ ಕೆಲಸ ಎಲ್ಲ ಮಾಡ್ಕೊಳತ್ತಿದ್ರಿ.
ನೈಟ್ ಬರ್ತಿಲ್ಲ, ರಾತ್ರಿ ನೈಟ್ ಹೊಡಿದು. ನೀವು ನೈಟ್ ಹೊಡ್ರಿ, ನಾವು ಜೀರಾ ಕುಡಿತೀವಿ. ಹ್ಞೂ ಹೋದ್ರಿ ಈಗ. ಹಾಂ, ಕಾಕರಿಗೆ ಅವ್ರು ಏನಂತಾರ ಅದು ಮನ್ವಿತ ದಮ್ ಹತ್ತ ಹಿಡಿದು
अमको बाटली पट्टी पडून दौड़ दो। वहाँ नहीं करते को दूसरे दवाखाने में लिख को दियो जो ना।
लिख को दे दो ऐसा तो आप कौन क्या बात करेंगे तो
हाँ। ओए।
नहीं तो वहाँ 40-50 हजार रुपया तो
ಪೆನ್ ತಾವ ಐತಿ।
ಪೆನ್ ಇಲ್ಲ ನನ್ನ ಕಡೆ. ಹ್ಞೂ ಇಲ್ಲ ಬಾ, ಈ ಕಡೆ ಬಾ. ಈಗ ನೋಡ್ರಿ ಗ್ಯಾಪಲ್ಲಿ ಮನ್ವಿತಿಗೆಲ್ಲರೂ ಕೂದಲ ಜಾಸ್ತಿ ಬಂದಿದ್ವಲ್ರಿ, ಕಟಿಂಗ್ ಮಾಡ್ಕೊಂಡು ಕರ್ಕೊಂಬಂದಾರೆ. ಹಾಂ, ಸರಿಯಾಗೈತೆ. ಅವನು ಸರಿ ಆದ್ರೆ ಓಕೆ. ನಾನು ಸ್ಟೈಲಾಗೆ ಮಾಡಿಸ್ಬೇಕಂದೇನು ರೀ ನಿಮ್ಗೆ ಯಾವಾಗಲೂ. ಇವನ ಬೇಡ ಪಾಪ, ನನಗೆ ಸಣ್ಣ ಬೇಕು, ನನಗೆ ಒಂದೇ ಲೆವೆಲ್ ಕಟಿಂಗ್ ಮಾಡಿಸ್ಬೇಕು, ಮ್ಯಾಮ್ ಬೈತಾರ ಸ್ಕೂಲಾಗ ಬೈತಾರ ಅಂತಾನೆ. ಕರೆಕ್ಟ್ ಐತಲ್ಲ ಹಿಂಗೆ ಹಳ್ಳ್ಯಾಗ ಮಾಡಿಸ್ಕೊತಿದ್ವಿ ನಾವು ಈ ಥರ. ಈಗೆಲ್ಲ ಸ್ಟೈಲ್ ಬೇಕಾದಂಗೆ ಮಾಡಿಸ್ತಾರೆ. ನಮ್ಮ ಮಗ ಒಟ್ಟು ಸ್ಟೈಲ್ ಬಿಡ ಅಂತಾನೆ. ಇದೇ ಬುದ್ಧಿ ದೊಡ್ಡವನಾಗೋರ್ಗೆ ಹಿಂಗೆ ಇರಲಿ ಮಗನೇ. ಮಸ್ತ್ ಆಗೈತಾ? ಹ್ಞೂ ಹೋಗೋಣ ಈಗ. ಈಗ ಅವ ಅವ್ರ ತಮ್ಮನ್ನ ಒಂದು ದಿನ ಸ್ಕೂಲಿಂದ ಕರ್ಕೊಂಬರ್ಬೇಕನ್ನ ಅವಾಗ ಆಸೆ ರೀ, ಅದೊಂದು ಆಸೆ ತೀರಿಸ್ಬೇಕು ಅವ್ನಿಗೆ ಈಗ. ಅದಕ್ಕೆ ಜಸ್ಟ್ ಬಂದ ಹೋಗ್ಬನ್ನಿ. 1 ಗಂಟೆಗೆ ಅಂಗಡಿ ಕ್ಲೋಸ್ ಮಾಡ್ತೀನಿ ರೀ. 1 ಗಂಟೆ ಆಯ್ತು. ತನ್ನ ಮನೆ ಕರ್ಕೊಂಬರ್ಬೇಕು ಹೋಗಿ. ಏನು ಒಬ್ಬನೇ ಹೋಗಿದ್ದಲ್ಲ ಕಟಿಂಗ್, ಬೇಜಾರಾತ, ಬೋರ್ ಆಯ್ತಾ, ಹೆದರಿಕೆ ಆತ? ಏನಾಗಿಲ್ಲ, ಖುಷಿನಾ? ಕಟ್ಗುಳಿ ಆತ? ಹ್ಞೂ ಹ್ಞೂ ರೊಕ್ಕ ಕೊಟ್ಟಿಲ್ಲ ಅವ್ರಿಗೆ?
ಕೊಟ್ಟಿರಲ್ಲ ಅಲ್ಲಿ.
ಇಲ್ಲ, ಆಮೇಲೆ ಕೊಡ್ತೀನಿ. ಆಮೇಲೆ ಬರ್ತಾರೆ ಅವ್ರು, ಇಲ್ಲೇ ಚಾ ಕುಡ್ದು ಮುಟ್ಟಿಸ್ತಾರೆ. ಅವ್ರ ದುಡ್ಡು ಕೊಡ್ಬೇಕು ನಂಗೆ, ಅಲ್ಲೇ ಮುರಿದು ಬಿಡೋದು. ಹೋಗೋಣ ಈಗ ಸ್ವಲ್ಪ ಬಾಂಡೆ ತೊಳಿತೀನಿ, ಸ್ವಲ್ಪ ಅಂಗಡಿ ವರ್ಷ ಕುಂದ್ರ ಒಂದು 5 ನಿಮಿಷ. ಟೈಮ್ 1:30 ಆಗೇ ಬಿಡ್ತ್ರಿ. ಜಲ್ದಿ ಅಂದ್ರೂ ಲೇಟ್ ಆತು. ಇವತ್ತು ತಯಾರಾಗೇನಿ ರೀ. ಲಾಸ್ಟಿಗೆ ಇವ್ರ ತಮ್ಮನ ಕರ್ಕೊಂಡು ಹೋಗಿ ಖುಷಿ. ಈಗ ನೋಡ್ರಿ, ನಮ್ಮ ತನ್ಮಯನ ಕರ್ಕೊಂಬರಕ್ಕೆ ಹೊಂಟೀವಿ. ನಮ್ಮ ಅನ್ಮಿತಿಗೆ ಅವ್ರ ತಮ್ಮನ ಕರ್ಕೊಂಬರ ಖುಷಿ ರೀ. ಸ್ಕೂಲಿಂದ ಒಂದ್ಸಲ ನಾವು ಹೋಗಿಲ್ಲ, ಯಾಕಂದ್ರೆ ಇವತ್ತು ದಿನ ಸಂಜೆ 4:30ಗೆ ಬರವ, ಮಧ್ಯಾಹ್ನ 1:30ಗೆ ಬರವ. ಹಾಗಾಗಿ ಇವತ್ತು ನಾವು ಅದಕ್ಕೆ ಬಂದಾನ್ರಿ ಇವತ್ತು ನನ್ನ ಜೊತೆ ತನ್ಮಯ ಕರ್ಕೊಂಬರೋಣ ಅಂತೇಳಿ ಮನೆ ಆಗಿದ್ನಲ್ರಿ ಇವತ್ತು ಇವ. ಖುಷಿ ನಮ್ಮ ಅನ್ಮಿತ.
ಹ್ಮ್.
ಅವ್ನ ರಿಯಾಕ್ಷನ್ ಹೆಂಗಿರ್ತವ ನೀನು ನೋಡೋಣ ಹೆಂಗಂತ ನೋಡು.
ಹ್ಮ್.
ಈಗ ನಾವು ಸ್ಕೂಲಿಗೆ ಹೊಂಟೀವಿ ರೀ. 1:35 ಆತ ಟೈಮ್. ಇನ್ನು ವಾಪಸ್ ಬಂದು ಸ್ವಲ್ಪ ಅಲ್ಲಿ ಲೋಕಲ್ ಒಂದೆರಡು ಸಾರಿ ಕೊಡುವ ಆರ್ಡರ್ ಅದಾವೆ ರೀ, ಕೆಲಸ ಅದಾವು, ಮತ್ತೊಂದು ಬೇರೆ ಕಡೆ ಹೋಗಿ ಕೆಲಸ ಅದ. ಸ್ಕೂಲ್ ಬಂತು, ಹುಡುಗರು ಕರ್ಕೊಂಡು ಹೊಂಟಾರ, ವ್ಯಾನ್ ಎಲ್ಲ ರೆಡಿಯಾಗಿ ನಿಂತೈತಿ. ನಾವು ಹೋಗೇ ಬಿಡು ಈಗ. ಓಕೆ, ತನ್ಮಯನ್ ಕರೆಯಕ್ಕೆ ಬಂದಿರಿ, ಹೋಗಿ ಮನ್ಮಿತ ತಲೆ ನೋಡಿ ಬಂದ ಅತದ್ ಮುಂದೆ ಬಂದಮ್ಮ ತಾನು. ನಿಂಗೆ ಕ್ಯೂರಿಯಾಸಿಟಿ ರೀ, ಯಾಕಂದ್ರೆ ಇವನು 2 ವರ್ಷ LKG UKG 1:30ಗೆ ಮನೆಗೆ ಬರವ, ಈಗ ಬಿಡಾಕಂತಾರ. ಏ ನೋಡಲಿ, ಇವ್ ನಾಟಕ ನೋಡ್ರಿ, ಅವ್ರ ಅಣ್ಣ ಬಂದನಲ್ಲ ಶೋಗ್ ರಿವಲ್ಸ್ ಹೊಡೆದು ಬರ್ತಾನೆ. ಏ ಯಾಕೆ ಅಣ್ಣ ಬಂದು ಕಾಣಂಗಿಲ್ಲೇನ? ನಾಟ ಆಡ್ಕೊಂಡು ಆಟ ಆಡಾಕತ್ತೀನ? ಹೌದಮ್ಮ ನೋಡೋದು, ನೀ ಕರ್ಕೊಂಡು ಹೋಗಿ ಮನು ಬಂದಾನ. ನಿಮ್ಮ ಅಣ್ಣ ಬಂದು ಸರ್ಪ್ರೈಸ್ ಅನಿಸ್ಲಿಲ್ಲ ನಿಂಗೆ? ಅಣ್ಣಜಿ ಕರೆಯಕ್ಕೆ ಬಂದಿನ ಹಿಂಬ್ರಿಗೆ ಓಡ್ ಹೊಂಟ ಮಗ. ನಿನಗೆ ಎಷ್ಟು ಖುಷಿ ಆತಪ್ಪ? ಭಾಳ ಖುಷಿ ಆತ.
ಅವ ಭಾಳ ದಿನದಿಂದ ಹೇಳತ್ತಿದ್ದ, ತನ್ನ ಕರ್ಕೊಂಬರ್ತ, ನಾನು ಕರ್ಕೊಂಡು ಹೋಗು ಒಂದ್ಸಲ, ನನ್ನ ಕರ್ಕೊಂಡು ಹೋಗು, ನಾ ಸೂಟಿ ಮಾಡಿದ್ದ ದಿವಸ ಅಂತ.
ಹ್ಞೂ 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 ಹ್ಞೂ
ಇವಳಿಗೆ ಏನಿದೆ, ಹೆಂಗಾಗೋಯ್ತಲ್ಲ ಇದು ಗುಂಡಿ?
ಮಮ್ಮಿ, ಬಟನ್ ಬಿಚ್ಚಿದ್ದ ಕೇಳಿ ನನದ.
ಬಟನ್ ಬಿಚ್ಚಿದ್ ಗೊತ್ತೇ ಇಲ್ಲ.
ಹೌದಾ? ಹ್ಞೂ,
ಒಳಗೆ ಬಂದೇನೆ ಸರಿ ಬಂದಿದ್ರೆ ಜಳಕ ಮಾಡ್ಬೇಕಲ್ಲ, ಬಿಸಿನೀರು ಇಟ್ಟಿಲ್ಲ ನಿಮ್ಗಿನ್ನ?
ಇಲ್ಲ ಐತಿಲ್ಪ ನನಗೆ.
ಹಾಂ,
ಸ್ನೇಹಿತರೆ, ಈಗ ನೋಡ್ರಿ, ಮುಂಜಾನೆ ನಾಷ್ಟ ಮಾಡುವಾಗ ಲಾಗ್ ಮಾಡೋದಕ್ಕೆ ಒಳ್ಳೆ ಯಾವುದೇ ಲಾಗು ಮಾಡಿಲ್ಲ. ಏನಾಗೈತೆ ಅಂದ್ರೆ ಅಷ್ಟಿಷ್ಟು ಅಲ್ರಿ, ದೊಡ್ಡ ಎಡವಟ ಮಾಡಿಟ್ಟೀನಿ. ಮೊಬೈಲ್ 2 ಪೀಸ್ ಪೀಸ್ ಆಗೈತಿ. ನನ್ನ ಮೊಬೈಲು ಎಷ್ಟು 5 ವರ್ಷ ಆತಂತ ತೊಗೊಂಡು ನನಗೆ ಅದು ಇಷ್ಟು ಇದಾಗ್ತೈತ್ರಿ. ಹಂಗಾಗಿ ಯಾವುದೇ ವಿಡಿಯೋನ ಮಾಡಿಲ್ಲ. ಮೊಬೈಲ್ ಹಾಳಾಗೋತದು ಹೆಂಗೆ ಹಿಡ್ದಿದ್ನಿ ಅಂದ್ರೆ ಅದನ್ನು ಅಷ್ಟು ಅದಕ್ಕೆ
ನಮ್ಮ ತನು ಕೈಯಾಗ ಮನು ಕೈಯಾಗ ಎಷ್ಟೋ ಸಲ ಬಿದ್ದೈತ್ರಿ ನನ್ನ ಕೈಯಾಗ.
ಇವ್ರು 2-3 ವರ್ಷ ಉಪಯೋಗಿಸಿ ನನಗೆ ಈಗ 1 ವರ್ಷ ಆತಂಗೆ ಕೊಟ್ಟು ನೀವು ಅದು ನಂಗೆ.
ಹ್ಞೂ ಈಗ ಮನೆಗೆ ಬಂದ್ಮೇಲೆ ಕೊಟ್ಟು.
ಒಟ್ಟು ಒಂದು 6 ವರ್ಷದ ಫೋನ್ ಅಂತ ಐತ್ರಿ ಅದು. ಹೆವಿ ಅಂದ್ರೆ ಹೆವಿ ರಫಾಗಿ ಯೂಸ್ ಮಾಡಿದ್ವಿ. ಯೂಟ್ಯೂಬು ಅದ್ರಾಗ, ಎಲ್ಲ ವಿಡಿಯೋಸ್ ಅದ್ರಾಗ ಅಳಾಕತ್ತಿತ್ತು ಅದು, ಸ್ಟೋರೇಜ್ ಫುಲ್ ಸ್ಟೋರೇಜ್ ಫುಲ್ ಅಂತೇಳಿ. ಒಂದು ವಿಡಿಯೋ ಸೇವ್ ಆಗತ್ತಿದ್ದಿಲ್ಲ, ಒಂದು ಸಣ್ಣ ವಿಡಿಯೋ ಕ್ಲಿಪ್ ಸತಿ ಹಿಡಿಯೋಕೆ ಆಗತ್ತಿದ್ದಿಲ್ಲ ನಂಗೆ ಒಳ್ಳೆ ಕ್ಯಾಮ್ರಾದಾಗ. ಅಂಥದ್ದು ಇವತ್ತು ಹಾಗೂ ಹಿಂಗಾದಕ್ಕೆ ಬಿಡೋಳ ತಡಿ ನನ್ನ ಅಂತೇಳಿ ಡಣ್ ನನ್ನ ಎರಡು ಪೀಸ್ ಪೀಸ್ ಆತ್ರಿ.
ರಿಯಲ್ಮಿ.
ಅದು ಹಾಕಿದ್ರಲ್ಲ ಬೈ ಮಿಸ್ಟೇಕ್ ಆತ್ರಿ ಯಜಮಾನ್ರಿ. ನೀವು ಕುಂತಿದ್ರಲ್ಲ, ನೀವು ಬಂದ್ರಿ ಅಂತೇಳಿ ಪಟಕನ್ ಎದ್ದು ಚಾರ್ಜ್ ಬೈತೀರಿ, ಫೋನ್ ಹಿಡ್ಕೊಂಡು ಕುಂತಿ ಅಂತೇಳಿ ಬೈತೀರಿ ಅಂತೇಳಿ ನಂದು ದಿನ ಇದೆ ರೀ.
ಹ್ಞೂ ಹ್ಞೂ
ಅವ್ರು ಬಂದಾಗ ಓಡಿ ಫೋನ್ ಚಾರ್ಜ್ ಇಡೋದು ಬೈತಾರೆ ಅಂತೇಳಿ. ಹಿಂಗೆ ಹಿಂಗೆ ಇಲ್ಲೇ ಕುಂತಿದ್ದು ಸೇಮ್ ಇದೇ ಜಾಗ. ಹಿಂಗೆ ತೊಗೊಂಡು ಹಿಂಗೆ ಎದ್ದು ಬರಾಕತ್ತೀನಿ, ನಮ್ಮ ಮನ್ವಿತ್ ಇಲ್ಲಿಂದ ಹಿಂಗೆ ಅಡ್ಡ ಬಂದುಬಿಟ್ಟ. ಅವ್ನ ಕೈ ನನ್ನ ಕೈ ಬಡ್ದು ಬಿಡ್ತು, ನಾ ಕೈ ತಪ್ಪಿ ಕೆಳಗೆ ಬಿದ್ದುಬಿಡ್ತು ಮೊಬೈಲು. ಎರಡು ಹೋಳಾಗೈತ್ರಿ ಅದು. ಈಗ ಅದು ಏನು ಹೆಂಗೆ ರೀ ಕೊಡುತ್ತಾ ಇಲ್ಲ,
ಕೂಡ ಒಳಗಿನ ಎಲ್ಲ ಪಾರ್ಟ್ ಬೇರೆ ಬೇರೆ ಆಗ್ಯಾವು.
ಕೊಳು ಪಿಚ್ಚನ ಕಿತ್ತೈತಿ ಅದು. ಒಮ್ಮೆ ಈ ಥರ ಸ್ವಲ್ಪ ಲೂಸಾಗೆ ಒಂದು 1.5 ತಿಂಗಳು ಇತ್ತು ರೀ ಅದು ಉಪಯೋಗಿಸಿದ್ದೆ.
ಹಾಂ.
ಅದನ್ನು ಹುಷಾರಾಗಿ ಹ್ಯಾಂಡಲ್ ಮಾಡಿದ್ದೆ, ಯಾಕಂದ್ರೆ ಈ ಪರಿಸ್ಥಿತಿ ಗಂಭೀರ ಐತಿ, ಎಲ್ಲಿ ಮೊಬೈಲ್ ತೊಗೊಳೋದು ಹೊಸದು ಅಂತೇಳಿ. ಅದು ಹಂಗೆ ಹಿಡಿ ಹಿಡಿ ಅಂದು ಎಷ್ಟು ಇರ್ತೈತಿ ಅದು. ಮಧ್ಯಾಹ್ನ ಎಷ್ಟು 2 ಗಂಟೆ ಹಿಂಗಾಗಿತ್ತು ರೀ ಮೊಬೈಲ್ ಹಾಳಾದಾಗ. ನಾನು ಅವನ ಮನುನ ಅಲ್ಲಿ ಅಂಗಡಿ ಕಡೆ ಬಿಟ್ಟು ಮನೆಗೆ ಬಂದು ಇದೆಲ್ಲ ಕೆಲಸ ಮಾಡಿಕೊಂಡು ಒಂದು ಲೋಕಲ್ ಆರ್ಡ್ರ್ ಇತ್ತು, 2-3 ದಿನ ಆಯ್ತು ಅವ್ರು ಆರ್ಡ್ರ್ ಹಾಕಿ ಕೊಟ್ಟು ಬರೋಕಂತ ಯಜಮಾನ್ರಿಗೆ ಕಳಿಸಿದ್ದೆ. ಅವ್ರ ಜೊತೆಗೆ ಮಾತಾಡ್ಕೋತ ಅಡ್ರೆಸ್ ಅದೆಲ್ಲ ಹೇಳಿ ಯಜಮಾನ್ರು ಬಂದರು. ಕೊಟ್ಟು ಅಷ್ಟೊತ್ತಿಗೆ ಚಾರ್ಜ್ ಇಡೋ ಟೈಮ್ನಾಗ ಅದು ಮನು ಬಂದು ಅಡ್ಡ ಬಂದುಬಿಟ್ರು. ಕೈ ತಪ್ಪಿ ಕೆಳಗೆ ಬಿದ್ದು ಮೊಬೈಲ್ ಒಡೆದು ಹೋತು. ಹಂಗಾಗಿ ಯಾವುದೇ ವಿಡಿಯೋನ ಮಾಡಲಿಲ್ಲ ನಾನು. ಈ ಮೊಬೈಲ್ನ ಸರಿ ಆಯಿತು, ನಾನು ಮಾಡ್ಸೋಕೆ ಕೊಟ್ಟು ಬರ್ತೀನಿ ಅಂತ ಯಜಮಾನ್ರು ಸಂಜೆ ಅಂಗಡಿ ಬರುವಾಗ ತೊಗೊಂಡು ಹೋಗ್ಯಾರ. ಹಂಗಾಗಿ ಮನೆಯೊಳಗೆ ಒಟ್ಟು ಕೂಡೋಕ್ಕಾಗವಲ್ದು ನಂಗೆ, ಕೈಯಾಗ ಮೊಬೈಲ್ ಇಲ್ಲ. ಯಾವಾಗಲೂ ಕೈಯಾಗ ಮೊಬೈಲ್ ಹಿಡಿದು ಹಿಡಿದು ಒಂದಿನ ಅದನ್ನ ಇಲ್ದೇ ಇರೋಕೆ ಕಷ್ಟ ಆಗ್ಬಿಡ್ತೈತಿ. ಆವಾಗ ಬೇಸರ ಅನ್ಸಾಕತ್ತೈತಿ. ತನು ಮನೂ ಮಮ್ಮಿ ಅಂಗಡಿಗಾರ ಹೋಗೋಣ ಬಾ, ದಿನ ಆತು ಹೋಗಿಲ್ಲ ಸಂಜೆ ಅಂತಂದ್ರು. ಕರ್ಕೊಂಡು ಬಂದ್ರಿ. ಸ್ವೆಟರ್ ಅದೆಲ್ಲ ಹಾಕ್ಕೊಂಡು ಸಿಕ್ಕಾಪಟ್ಟೆ ಥಂಡಿ, ಇಬ್ರಿಗೂ ಕರ್ಕೊಂಬಂದೆ. ಆಮೇಲೆ ಅವರು ಅಲ್ಲಿ ಸ್ವಲ್ಪ ಸ್ನ್ಯಾಕ್ಸ್ ತಿಂತೀವಿ ಅಂತಂದರು. ಸ್ವಲ್ಪ ಗೋಬಿ ಅದು ಕೊಡಿಸಿದೆ, ತಿಂದ್ಬಿಟ್ಟು ಈ ಕಡೆ ನಮ್ಮ ಅಂಗಡಿಗೆ ಬಂದೀವಿ ರೀ. ಎಷ್ಟು ಯಾವಾಗ ರೆಡಿ ಆಗುತ್ತೆ ಅಂತ ಗೊತ್ತಿಲ್ಲ ಮೊಬೈಲು, ಒಟ್ಟು ಮಾಡ್ಸೋಕೆ ಕೊಟ್ಟೀನಿ ಅಂತ ಅಂದರು. ಯಜಮಾನ್ರು ಅದನ್ನ ಭಾಳ ಏನದು ಭಾಳ ತರಲೆ ತಮಾಷೆ ಮಾಡಾಕತ್ತಿದ್ರು ನನಗೆ. ಆ ಮೊಬೈಲ್ ಇಲ್ಲ ಹಂಗೆ ಇರ್ಬೇಕು ಹಿಂಗೆ ಇರ್ಬೇಕು ನೀನು ಅಂತೇಳಿ, ಹೆಂಗೈತಿ ಈ ಜೀವನ ಹೆಂಗೈತಿ ಮೊಬೈಲ್ ಇದ್ದಾಗ ಅಲ್ಲಿ ದಿನ ಹೋಗೋದು ಗೊತ್ತಾಗಲ್ಲ ನಿನಗೆ, ಅದ್ರಾಗ ಇರ್ತಿ, ಇವತ್ತು ಹೆಂಗೈತಿ ಅಂದ್ರೆ ನಿಜ ಹೇಳ್ಬೇಕಂದ್ರೆ ಒಂದು ಸ್ವಲ್ಪ ಏನೋ ಖುಷಿ ಒಂಥರ ಬೇರೆ ರೀತಿಯಿಂದ ಖುಷಿನ ಅನ್ನಿಸ್ತು. ಯಾಕಂದ್ರೆ ಮಕ್ಳ ಜೊತೆ ಜಾಸ್ತಿ ಟೈಮ್ ಇವತ್ತು ನಾ ಕಳೆದಿದ್ದು, ಕೈಯಾಗ ಮೊಬೈಲ್ ಇಲ್ಲ ಮತ್ತು ಅವ್ರ ಜೊತೆನೇ ಆಡಬೇಕು. ಆದ್ರೆ ಮೊಬೈಲ್ ಹಾಳಾಗಿದ್ದು ಭಾಳ ಕಷ್ಟ ಆತು ರೀ. ಈಗ ನನಗೆ ಇಂಥ ಭಾಳ ಇದೈತಿ ಸದ್ಯಕ್ಕೆ ಮೈ ಮೇಲೆ ಐತಿ ಖರ್ಚೆಲ್ಲ, ಅಂಥದ್ರಾಗ ಈ ಮೊಬೈಲ್ ಬೇರೆ ಈಗ ಕೈ ಕೊಡ್ತು. ಅದು ಎಷ್ಟಂತ ತಡಿತೈತ್ರಿ. ಭಾಳ ಅಂದ್ರೆ ಭಾಳ ಮೊಬೈಲ್ ಹಾಳಾಗೈತೆ ನಂದು. ಲಾಕ್ ಬಟನ್ ಹೋಗಿ ಹತ್ತತ್ರ 4-5 ತಿಂಗಳಾಯ್ತು, ಲಾಕ್ ಬಟನ್ ಇಲ್ದೇ ಉಪಯೋಗ್ಸೀನಿ. ಆಮೇಲೆ ಅದು ಒಂದು ತಿಂಗ್ಳ ಹಿಂದಿಂದ ಸ್ವಲ್ಪ ಕಿತ್ತಿತ್ತು ರೀ ಅದು. ಅದನ್ನ ಜೋಡಿಸ್ಕೊಂಡು ಉಪಯೋಗ್ಸೋಕತ್ತಿದ್ದು ನಾನು. ಅದ್ರ ನಿನ್ನೆ ಜೋರಾಗಿ ಬಿದ್ದುಬಿಡ್ತು, ಡಿಸ್ಪ್ಲೇ ಹೋಗಿ ಎಲ್ಲ ಸಪ್ರೇಟ್ ಆಗ್ಬಿಟ್ಟೈತೆ ಮೊಬೈಲು. ವಾಪಸ್ ಯಜಮಾನ್ರು ನನ್ನ ಬಿಟ್ಟು ಬರೋಕೆ ಗಾಡಿ ಮೇಲೆ ಕರ್ಕೊಂಡು ಬಂದ್ರು. ತಡೀತಿ ನಾನು ಬರ್ತೀನಿ ತಡಿ ಬಿಟ್ಟು ಬರ್ತೀನಿ ಅಂತಂದರು.
ನೋಡ್ರಿ 10 ಗಂಟೆ ಆತು. ನನಗಂತೂ ಇವತ್ತು ಭಾಳ ಅಂದ್ರೆ ಭಾಳ ಖುಷಿ ಆಗ್ಬಿಟ್ಟೈತ್ರಿ. ಯಾಕಂದ್ರೆ ನನ್ನ ಹೆಂಡತಿ ಫೋನ ಈಕಿನ ಯೂಸ್ ಮಾಡ್ತಿರ್ತವೆ, ಈಕಿನ ಫೋನ್ ಯೂಸ್ ಮಾಡ್ತಾಳ ಗೊತ್ತಿಲ್ಲ. ಏನಾರ ಅಂತಂದ್ರೆ ನಾನು ಖಾಲಿ ಹಿಡ್ಕೊಂಡಿರ್ತೀನಿ, ಅದೊಂದು ಡೈಲಾಗ್, ನಾನು ದುಡಿಮೆ ಮಾಡಕತ್ತಿಲ್ಲ ಅಂಥೇಳಿ, ನಾನೇನು ಇದು ಮಾಡ್ತಿದ್ದೀನಿ ಅಂತೇಳಿ ಅದೊಂದು ಡೈಲಾಗ್ ಹೇಳ್ಬಿಡ್ತಾಳೆ ರೀ. ಮತ್ತು ನಾವೇ ಅನ್ನಕ್ಕೆ ಬರೋಂಗಿಲ್ಲ, ಯಾಕಂದ್ರೆ ಆಕಿನ ಕೆಲಸ ಮಾಡ್ತಿರ್ತಾಳಲ್ಲ, ಸುಮ್ಮ ಸುಮ್ಮನೆ ಬೇರೆ ಒತ್ತಂಗಿಲ್ಲಲ್ಲ ಅಂಥೇಳಿ ಮೊಬೈಲ್ ಸುಮ್ಮ ಸುಮ್ಮನೆ ಬೇರೆ ಯೂಸ್ ಮಾಡೋಂಗಿಲ್ಲ ಅಂತೇಳಿ ಸುಮ್ಮನೆ ಇರ್ತಿದ್ನಿ. ಹೆಂಗಿತ್ತು ಇವತ್ತಿನ ಜೀವನ ಅವಿ? ಫಸ್ಟ್ ಟೈಮ್
ಜೀವನ ಚಲೋ ಇಲ್ಲ, ಚಲೋ ಇಲ್ಲ.
ಹುಚ್ಚ ಹಿಡ್ದು ಹೊಂಟೈತೆ ನನ್ನ ಕೈಯಾಗ, ಏನೇ ಇಲ್ಲಲ್ಲ.
ಚಲೋ ಇಲ್ಲ. 2 ಗಂಟೆಗೆ ಫ್ರ್ಯಾಕ್ಚರ್ ಆಗೈತೆ ಅದು ಫೋನ್. ಕರೆಕ್ಟ್ ಮಧ್ಯಾಹ್ನ 2 ಗಂಟೆ 2:30 ಆಗಿತ್ತನ. ಅದು ಸಿರಿ ಕೊಟ್ಟು ಬಂದಲ್ಲ, ಅವಾಗ ಅವ್ರು ಲಾಸ್ಟ್ ಫೋನ್ ಬಂದಿದ್ದು.
2:30, 2:30 3 ಆಯ್ತು.
ಒಂದು ಲೋಕಲ್ ಆರ್ಡ್ರ್ ಇತ್ತು ರೀ, ಭಾಳ ದಿನ ಆಗಿತ್ತು ಅವ್ರಿಗೆ ಹೇಳಿ. ಅದನ್ನು ಕೊಡೋಕೆ ಹೋದ್ ಪದೇ ಪದೇ ಕಾಲ್ ಬರತ್ತಿತ್ತಂತ ಹೊಳ ಬಳ ಫೋನ್ ತೊಗೊಂಡು ಮಾತಾಡಾಡ. ಚಾರ್ಜ್ ಇಡಕ್ಕೆ ಹೋಗೋ ಮುಂದಾಗ ತಾಯಿ ಮಗನ ಡಿಕ್ಕಿ ಹೊಡೆದು ಕೆಡವಾರ ಅದನ್ನು. ಒಂದು ಭಾಗ ಎರಡು, ಒಂದು ಭಾಗ ಎರಡು ಭಾಗ ಆಗೈತೆ, ಒಂದು ಫೋನ್ ಎರಡು ಭಾಗ ಆಗೈತೆ.
ಆದ್ರೂ ಅದು ಎರಡು ಭಾಗ ಡಿವೈಡ್ ಆಗಿದ್ರು ಅದು ಕಾಲ್ ಬರ್ತಿತ್ತು.
ಕಾಲ್ ಬಂದರೂ ಅದು ಡಿಸ್ಪ್ಲೇ ಹೋಗಿತ್ತು, ಡಿಸ್ಪ್ಲೇ ಹೋಗೈತೆ ಅಷ್ಟೇ ರೀ, ಮತ್ತೇನಿಲ್ಲ.
ಡಿಸ್ಪ್ಲೇ ಹೋತ.
ಇವತ್ತು ಬಿಟ್ಟಿದ್ದು ಬಿಟ್ಟು ಮಧ್ಯಾಹ್ನ ಅಂಗಡಿ ಹೋಗುವಾಗ ಹೋಗಿ ರಿಪೇರಿ ಹಾಕಿ ಬಂದೀನಿ ರೀ. ಇವತ್ತು ನೋಡ್ಬೇಕು ಅವ್ರೇನು.
ಡಿಸ್ಪ್ಲೇ ಹೋದ್ರೆ ಆತು, ಮೊಬೈಲಿಂದ ಭಾಳ ದಿನ ಬಳಕೆ ಬರಲ್ಲ ಮುಂದೆ ಅರ್ಥ ಅಲ್ಲ. ಏನೇ ಆಗಿಲ್ಲ, ಡಿಸ್ಪ್ಲೇ ಹೋಗೈತೆ ಅಂದ್ರೆ ಸಣ್ಣದಲ್ಲ ದೊಡ್ಡದೇ.
ಹಾಗೇನಿಲ್ಲ ಬಿ. ನಶೀಬದ ಅವ್ರು 5 ವರ್ಷ ಸಾಕು ತೊಗೊಂಡಿದ್ದಷ್ಟು 10,500 11,000 ರೂಪಾಯಿ ಕೊಟ್ಟು ತೊಗೊಂಡೀನಿ ಅದು ಫೋನ್ ಅದು.
11,000.
ಅದು ಇದು ಓಪೋ
ರಿಯಲ್ಮಿ ರೀ. ಮತ್ತು ಇದು ಓಪನ್ ನಮ್ಮ ಮನೆ ಲೋನ್ ಮೇಲೆ 15,000 ನಾ ತೊಗೊಂಡೀನಿ. ಎಲ್ಲರೂ ಐಫೋನ್ ತೋ ಐಫೋನ್ ತೋ ಅಂತಾರೆ. ನಮ್ಮ ವ್ಲಾಗ್ಸ್ ಮಾಡೋ ಹುಡುಗರೆಲ್ಲ ಬರ್ತಿರ್ತಾರಲ್ಲ, ಅವ್ರು ಬರೀ ರೀಲ್ಸ್ ಹುಚ್ಚಲ್ಲ, ರೀಲ್ಸಿಂದ ಹೇಳ್ತಿರ್ತಾರೆ. ನಮ್ಗೆ ಮಾಡೋಕ್ಕಾಗಲ್ಲ ಬಿಡು ಅಂತಂದೆ. ಹೆಂಗಿದೆ ಜೀವನ ಇವತ್ತು?
ಹೇಳಿದ್ನಲ್ಲೇ ಹುಚ್ಚ ಹಿಡ್ದಂಗ ಆಗತ್ತೆ ನೋಡಿ.
ಚಲೋ ಇಲ್ಲ.
ಅದು ಇವ್ರ ಜೊತೆ ಟೈಮ್ ಕಳೆದತ ಅದಿಲ್ಲ.
ಒಂದು ಮೆಸೇಜ್ ಬಂದ್ರೆ ಟೊಯ್ ಅಂತ ಎದ್ದು ಹೊಡೆದು ಪೊಯ್ ಅಂತ ಹೊಡೆದು. ಮತ್ತು ಕೆಲವೊಂದು ಸಲ ಇವರು
ಅದಕ್ಕೆ ಹೆಚ್ಚಿಗೆ ಅವರಿಬ್ರು ಫ್ರೀ ಅದಾರ ಇವತ್ತು. ಆ ಫೋನ್ ನಾ ಹಿಡ್ದಿನಲ್ಲ, ಅವ್ರು ನೋಡ್ತಿದ್ರು ಫೋನ್.
ಇನ್ನೊಂದು ಫೋನು ಸ್ಪೀಕರ್ ಹೋಗಿ, ಅದು ಮೊದಲೇ ಫೋನ್ ಇವಾಗ ನಾನು ಕೊಡಿಸಿದ್ದೆ, ಅದು ಭಾಳ ಫ್ಲವರ್ ಐತ್ರಿ. ಅದು ಮೆಮ್ರಿ ಏನು ಇಲ್ಲ ರೀ ಅದ್ರೊಳಗೆ, ಎಲ್ಲ ಫುಲ್ ಅದ. ಅದೇನು ಮಾಡಕ್ಕೆ ಬರೋಂಗಿಲ್ಲ, ಸುಮ್ಮ ಹಲೋ ಅನ್ನೋಕೆ ಅಷ್ಟೇ ಐತ್ರಿ ಅದು. ಇನ್ನೊಂದು ಫೋನು ಅದ್ರಾಗ ಜಸ್ಟ್ ವಾಟ್ಸಪ್ ಅಕೌಂಟ್ ಅಲ್ಲ, ವಾಟ್ಸಪ್ ಯೂಸ್ ಆಗುತ್ತಾ?
ಆಗುತ್ತಾ?
ಅದರಲ್ಲಿ ಕಾಂಟ್ಯಾಕ್ಟ್ಸ್ ಅದ್ರೊಳಗೆ ಇಲ್ಲ ರೀ, ಜಸ್ಟ್ ವಾಟ್ಸಪ್ ಅಂತ ಅದನ್ನ ಆಗಲ್ಲಿ ತಲೆಕೊಂಡು ಕೈ ಕಾಲು ಆಡೋಲ್ಲ ಅಂತೇಳಿ ಅದಕ್ಕೊಂದು ಸಿಮ್ ಹಾಕೊಂಡು ಅದಾಳ್ರಿ, ತನ್ನ ಸಿಮ್ ಅದ್ರೊಳಗೆ ಹಾಕೊಂಡಾಳು.
ಕಾಂಟ್ಯಾಕ್ಟ್ಸ್ ಏನೂ ಇಲ್ಲ ಅದ್ರಾಗ.
ಮತ್ತು ಹಲೋ ಅನ್ನಕ್ಕೆ ರೀ ಮನ್ಯಾಗ ಈಗ.
ಆಮೇಲೆ ಆ ಕಡೆ ಈ ಕಡೆ ಆರ್ಡರ್ ಕೊಡೋಕು ಯಾರು ಏನು ಮೆಸೇಜ್ ಮಾಡ್ಯಾರೋ ಅದ್ರೊಳಗೆ ಗೊತ್ತಾಗಂಗಿಲ್ಲ.
ಎಲ್ಲ ಅದು ಚಾರ್ಟ್ಸ್ ಎಲ್ಲ ಅದ್ರಾಗ ಇತ್ತು.
ಡಾಟಾ ಎಲ್ಲ ಅದ್ರಾಗ ಐತಿ.
ಸಿಗತ್ತಿಲ್ಲ ಅದು ಡಾಟಾ ಈಗ.
ಡಾಟಾ ಏನೂ ಆಗಂಗಿಲ್ಲ, ಇರ್ತೈತಿ. ಕೊಡ್ತಾರೆ, ಇವತ್ತ ಕೊಟ್ಟು ಬಂದೀವಿ, ನಾಳೆಗೆ ಬರ್ತೈತಿ. ಹ್ಞೂ, ಆಪ್ರೇಷನ್ ಮಾಡ್ತಾರೆ ಅದಕ್ಕೆ.
ಎಷ್ಟೋ ದಿನ, ಎಷ್ಟೋ ವರ್ಷ ಅಲ್ಲ, ಎಷ್ಟೋ ತಿಂಗಳಾಗೈತ ಈ ಥರ ಫೋನ್ ಬಿಟ್ಟಿದ್ದಿದ್ದು.
ಹ್ಞೂ
ಆಪರೇಷನ್ ಸೂಜಿ ಚುಚ್ತಾವ.
ಹ್ಞೂ ಸೂಜಿ ಸೂಜಿ ಆಪ್ರೇಷನ್ ಮಾಡ್ತಾರಕಂತ ಅದಕ್ಕೆ ಆರಾಮಿಲ್ಲ ಅಂತ ಅದಕ್ಕೆ ಫೋನಿಗೆ.
ಅಬ್ಬಾ ಮನ ತಿನ್ಬರ್ರಿ. ಈಗ ನೋಡ್ರಿ, ರಾತ್ರಿಗೆ ಮಧ್ಯಾಹ್ನದ್ದು ನಿಂಬೆಹಣ್ಣಿನ ಚಿತ್ರಾನ್ನ ಮಾಡಿದ್ದೆ, ಅದು ಸ್ವಲ್ಪ ಇತ್ತು.
ಹ್ಞೂ
ಬಿಸಿ ಬಿಸಿ ಉಪ್ಪಿಟ್ಟು ಮಾಡಬೇಡ. ಉಪ್ಪಿಟ್ಟು ಮಾಡಿದೆ ನಾವು ಹತ್ತತ್ರ ಈ ವಾರದಾಗ ಮಾಡಲೇ ಇಲ್ಲ ಉಪ್ಪಿಟ್ಟು ಒಮ್ಮೆ.
ಹ್ಞೂ
ಅದಕ್ಕೆ ಮುಂಚೆ ಮಾಡಿರೋ ತಿನ್ನಕ್ಕೆ ಇಷ್ಟ ಆಗಲ್ಲ ಅದು. ಅದಕ್ಕೆ ಬಿಸಿದು ಈಗ ಮಾಡೋಣ ಅಂತ ಮಾಡಿ ನೋಡ್ರಿ ಈಗ.
ಹಾಂ,
ಬರ್ರಿ ಈಗ.
ಬನ್ನಿ ತೋರ, ಬನ್ನಿ ತೋರ. ಕಟ್ಟಿಂಗ್ ಮಾಡಿಸ್ಕೊಂಡು ಸೂಪರ್ ಆಗಿರ. ಅಲ್ಲಲ್ಲಿ ಮೊಲ ಆಗಿನ ಮೊಲ ಕಟ್ಟಿಂಗ್ ಮಾಡಿಸ್ಕೊಂಡು ತಂಡಿರಿ. ಎಲ್ಲರಿಗೂ ನೆಗಡಿ ಕೆಮ್ಮ ಕಫ ಚಲೋ ಆಗ್ಬಿಟ್ಟದ. ಉಪ್ಪಿಟ್ಟು ಮಾಡ್ಯಾಳು. ಈಗ ಸೇವ್ ತೊಗೊಂಬಂದೇನಿ ಫ್ರೆಶ್. ಉಪ್ಪಿಟ್ಟು ತಿಂದು ಮಕ್ಬೇಕು. ರಾತ್ರಿ ಊಟ ಕಾಂಕ್ರೀಟ್ ನೋಡ್ರಿ.
ನಂಗೆ ದಾನಿನ ಬೇಕಿತ್ತು.
ಹಿಂಗಾದ್ರೆ ನನ್ನ ನಮ್ಮ ಮೇಡಮ್ ಅವ್ರ ಜೀವನ ಇವತ್ತೇನೋ ಒಂದು ಕಳ್ಕೊಂಡಂಗೆ ಆಗ್ಬಿಟ್ಟದೆ. ನಾನು ಹಂಗಾರೆ ಯಾವಾಗ ಅದು ಡೈಲಿ ಒಂದೇನೋ ಒಂದು ಅದೊಂದು ರೂಟೀನ್ ಆಗಿಬಿಡ್ತೈತೆ. ಒಂದು ಮಿಸ್ ಆದಾಗ ಭಾಳ ಪ್ರಾಬ್ಲಮ್ ಆಗಿರ್ತೈತೆ.
ಕಂದ.
ಈಗಿನ ಜನನ ಹಂಗಾದ್ರೆ ನೀನು ಒಬ್ಬನೇ ಕೇಳಲಿಲ್ಲ, ನಾ ಭಾಳ ಜನ ನೋಡ್ತಿರ್ತೇನೆ ಲೇ ಶಿಲ್ಪ.
ಹ್ಞೂ
ಈಗ ಫೋನ್ ಏನಾರು ಪ್ರಾಬ್ಲಮ್ ಆದಾಗ ಮನೆಗೆ ಏನಾರ ಸಂತಿ ಖರ್ಚಾದ್ರೂ ಹೋಯ್ತಾರಲ್ಲ ಗೊತ್ತಿಲ್ಲ, ಎಷ್ಟೋ ಸಾಲ ಮಾಡಿ ಆದರೂ ಅದನ್ನು ಮೊದಲು ಫೋನ್ ಮಾಡಿಸ್ಕೋತಾರೆ.
ಹ್ಞೂ
ಯಾಕಂದ್ರೆ ಫೋನ್ ಮೊದಲ ಹೆಂಡತಿ ಈಗಿನ ಗಂಡು ಮಕ್ಕಳಿಗೆ, ಹೆಣ್ಮಕ್ಳಿಗೆ ಮೊದಲ ಗಂಡನಾಗಿರ್ತದೆ. ಏನೋ ನಂಗೆ ಗೊತ್ತಿಲ್ಲ ಅನ್ಸಾದತ್ತು ನನಗೆ. ಅಷ್ಟೇ ಎಡಿಕ್ಟ್ ಆಗಿಬಿಟ್ಟಾರೆ ನಮ್ಮ ಇಂಡಿಯಾದೊಳಗಂತ.
ಕರೇನಾ.
ಹ್ಞೂ, ಬಿಟ್ಟಿದ್ದು ಬಿಟ್ಟು ಮಾಡಿಸ್ಕೋತಾರೆ ಅದನ್ನು. ಮತ್ತು ಆರಾಮಿಲ್ಲ ದೊಡ್ಡ ದವಾಖಾನೆ ತೋರ್ಸಂಗಿಲ್ಲ. ನಾ ಮೈಗೆ ಕೈಗೆ ಏನಾರು ಆಗಿದ್ರೆ ಫೋನಿಗೆ ನಾನು ಹಿಡ್ಕೊಂಡು ಹೇಳ್ತೀನಿ, ಹಾಗಾಗಿದೆ. ಅಂದ್ರೆ ನಮ್ಮ ಮೇಡಮ್ ಅವ್ರು ಬಿಸ್ನೆಸ್ ಮಾಡಕತ್ಬಿಟ್ರೆ ಅವ್ರಿಗಂತೂ ಈಗ
ಮಮ್ಮಿ, ಇದು ಯಾಕೆ?
ಇವತ್ತಂದ್ರೆ ರತಿ ಕಡೆ ಬನ ಹಾಕಿ ಕೊಡ್ತಾರ ಅವೇ.
ಹ್ಞೂ ಚಟ್ನಿ ಹಾಕ್ಲಿ ಒಂದು ಸ್ವಲ್ಪ?
ಹ್ಞೂ,
ಬೇಡ ನಿಂಗ್ಲೇ ಅಪ್ಪಾಜಿ ಕಡ್ಡಿ ಚಟ್ನಿ ಬೇಡ.
ಮಮ್ಮಿ,
ಓ
ನನ್ನ ಫೋನ್ ಕೊಡ್ಬೇಕಂದ್ರೆ ನನಗೆ ಫೋನ್ಪೇ ಇದ್ವು ಇವು ನಮ್ಮ ಕೆಲಸ ನಮಗೆ ಮತ್ತು ಹಾಗಾಗಿ ನಿಮ್ಗೊಂತ ಮಾತಾಡ್ಬೇಕಾ?
ಏಯ್ ಬರ್ರಿ, ಉಣ್ಕಂತ ಮಾತಾಡ್ರಿ ಕುಂದ್ರಿ. ಹ್ಞೂ ಆರ್ತೈತೆ ಅದು, ತಂಡ ಹೆಂಗೈತಿ.
ಹೌದಾ? ನೋಡ್ರಿ ಫೋನ್ ಮಾಡ್ಕೊಂಬಂದು 2 ರೂಪಾಯಿ ಬಿಡ್ತೀನಿ ಸ್ವಲ್ಪ. ಈಗ ನಿಮ್ಮ ಮೇಡಮ್ ಅವ್ರ ಫೋನು ವಾಪಸ್ ರೀಸ್ಟಾರ್ಟ್ ಆತ್ರಿ. ಅದು ಡಿಸ್ಪ್ಲೇ ಅಷ್ಟೇ ಹೋಗಿತ್ರಿ, ಏನಾಗಿರಲಿಲ್ಲ. ಆದ್ರೆ ಒಂದ್ಸಲ ಆದ್ಮೇಲೆ ಅದು ಏನಾಗೈತಿ ಈಗ ಇಷ್ಟ ಇಲ್ಲ.
ಇಷ್ಟ ಆದ್ರೂ ಕಷ್ಟ ಆದ್ರೂ ಅದನ್ನ ಉಪಯೋಗಿಸ್ಲೇಬೇಕು.
ಹ್ಞೂ, ಸ್ಟಾರ್ಟ್ ಆಗ್ಯದ ರೀ. ಅದು ಮಾಡೋ ಹೊತ್ನಾಗ ಏನಾಯ್ತೇನ್ರಿ, ಇದು ಮಸ್ನೆ ಹಾಕಿರ್ತಾರೆ ಏನವ್ರು, ಇದೆಲ್ಲ ಇದಾಗೈತಿ.
ಏನು ಮಾಡ್ಯಾರ ನೋಡು, ಅದನ್ನ ಹೆಂಗೆ ಮಾಡ್ಯಾರ.
ಕೇಳ್ಬೇಕು. ನಾನು ಹೋಗಿರ್ಲಿಲ್ಲ ರೀ, ಹುಡುಗರ ಕೈ ಕೊಟ್ಟು ಕಳ್ಸಿದ್ದೆ. ಅವರು ಮಾಡ್ಕೊಂಬಂದಾರೆ. ಯಾಕಂದ್ರೆ ನಂದು ಅಂಗಡಿ ಬಿಟ್ಟು ಹೋಗಕ್ಕಾಗಿಲ್ಲ ರೀ, ಎಮರ್ಜೆನ್ಸಿ ಹೇಳ್ಕೊಂಡು ಮಾಡ್ಕೊಂಬಂದಾರ ಒಂದೇ ದಿನದೊಳಗೆ. ಏನಿಲ್ಲ ರೀ, ಚಲೋ ಆಗ್ಯದ, ಸರಿ ಆಗ್ಯದ. ವರ್ಕ್ ಮಾಡಿ ನೋಡ್ಬೇಕು ರೀ. ನಿನ್ನೆ ರಾತ್ರಿನೇ ಇಸ್ಕೊಂಬಂದೈತಿ, ಒಂದಿನ ಫುಲ್ ನೈಟ್ ರೆಸ್ಟ್ ಕೊಟ್ಟಿತ್ತು ಅದಕ್ಕೆ. ಈಗ ಚಾಲು.
ಎಲ್ಲ ನಾನು ಕಾಂಟ್ಯಾಕ್ಟ್ಸ್ ಎಲ್ಲ ಹೋಗ್ಬಿಟ್ಟವು, ಭಾಳ ಬೇಜಾರಾಯ್ತು. 4 ತಿಂಗಳಿಂದ ಎಷ್ಟು ಜನ ಕಾಂಟ್ಯಾಕ್ಟ್ಸ್ ಇದ್ದರು. WhatsApp business WhatsApp.
ಹ್ಞೂ.
ಇಲ್ಲ ಇಲ್ಲ.
ಬರ್ತಾರ ನೋಡಿ, ಅದ್ರೊಳಗೆ ಅದೇ ಹೋಗಿರ್ತೈತಿ.
ಗೊತ್ತಾಗಲ್ದು, ಕಾಂಟ್ಯಾಕ್ಟ್ ನೇಮ್ ಗೊತ್ತಾಗಲ್ದು, ಕಾಂಟ್ಯಾಕ್ಟ್ಸ ಸಿಗೋಲ್ಲ ಅವರು ಯಾರು.
ಹ್ಞೂ.
ಕಸ್ಟಮರ್ಸ್ದು.
ಹೌದಾ?
ಹ್ಞೂ, ಹೇಳಬೇಕು ಒಂದು ವಾಯ್ಸ್ ನೋಟ್ ಕೊಟ್ಟು ಎಲ್ರಿಗೂ.
ಹ್ಞೂ.
ಚಲ್ವತ್ತಾ?
ಚಲೋ ಆತು. ಹ್ಞೂ.
ಹಾಂ.